ಕಾಲಜ್ಞಾನ ಸಾಹಿತ್ಯ, ಎಮ್ಮೆ ಬಸವನ ಕಾಲಜ್ಞಾನ. ಕಾಲಜ್ಞಾನ ಎಂದರೆ ಯೋಗ ಸಿದ್ಧಿ ಪಡೆದ ತಪಸ್ವಿಯ ಮುಖದಿಂದ ವಿಶ್ವಕಲ್ಯಾಣಕ್ಕಾಗಿ ಹೊರಬೀಳುವ ದೈವವಾಣಿ. ಭವಿಷ್ಯದಲ್ಲಿ ಘಟಿಸಲಿರುವ ವಿಶ್ವದ ಸ್ಥಿತಿಗಳು ವಾಕ್ ಸಿದ್ಧಿಯುಳ್ಳ ಮಹಾಪುರುಷರ ವಾಣಿಯ ಮೂಲಕ ಕಥನಗಳಾಗಿ ಹೊರಬೀಳುತ್ತವೆ. ಅದು ವಿಪತ್ತಿನಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಸೂಚನೆ ನೀಡುತ್ತದೆ. ಪತಂಜಲಿ ಋಷಿಯ ಯೋಗದರ್ಶನವು ಪರಿಣಾಮತ್ರಯ ಸಂಯಮಾದಕಿ ತಾನಾಗತ ಜ್ಞಾನಂ ಎಂದು ಹೇಳುವ ಪ್ರಕಾರ ಧರ್ಮ, ಲಕ್ಷಣ, ಅವಸ್ಥಾನಗಳೆಂಬ ಮೂರು ಪರಿಣಾಮಗಳಲ್ಲಿ ಸಂಯಮ ಮಾಡುವುದರಿಂದ ಕ್ರಮವಾಗಿ ಭೂತ, ವರ್ತಮಾನ, ಭವಿಷ್ಯತ್ ಕಾಲದ ಜ್ಞಾನವುಂಟಾಗುವುದು. ಜೈನರಲ್ಲಿ ಇದನ್ನು ಅವಧಿ ಜ್ಞಾನ ಎನ್ನುತ್ತಾರೆ. ಅಂತಃಸ್ಫುರಣದಿಂದ ತಿಳಿಯುವ ತ್ರಿಕಾಲಜ್ಞಾನವನ್ನುತ್ತಾರೆ. ಅವಧಿ ಎಂದರೆ ಕಾಲ. ಹನ್ನೆರಡನೆಯ ಶತಮಾನದ ಶಿವಶರಣರು ಶಿವಜ್ಞಾನಿಗಳಾಗಿದ್ದಂತೆ ಕಾಲಜ್ಞಾನಿಗಳೂ ಆಗಿದ್ದರು. ಶಿವಶರಣರ ಸಾಹಿತ್ಯ ಸಂಪತ್ತು ವಚನಗಳು ಹಾಗೂ ವಚನೇತರ ಸಾಹಿತ್ಯ ಎಂಬುದು ಎರಡು ಬಗೆಯಲ್ಲಿದ್ದು, ವಚನೇತರ ಸಾಹಿತ್ಯವು ವೈವಿಧ್ಯತೆಯಿಂದ ಕೂಡಿದ್ದು ತತ್ವಶಾಸ್ತ್ರ ವಿಚಾರಗಳ ಸಮ್ಮಿಲನವಾಗಿದೆ. ಇದರಲ್ಲಿ ಸ್ವರವಚನ, ಸ್ತೋತ್ರ ಸಾಹಿತ್ಯ, ಕೋ ಕೊರವಂಜಿ ಸಾಹಿತ್ಯ, ಮಂತ್ರಗೋಪ್ಯ, ಕರಣಹಸಿಗೆ, ಮಿಶ್ರಾರ್ಪಣ, ದೀಕ್ಷಾ ವಿಧಾನ, ಕಾಲಜ್ಞಾನ ಮುಂತಾದ ಹಲವು ಬಗೆಗಳು ರಚನೆಯಾಗಿವೆ. ಇವುಗಳಲ್ಲಿ ಮೌಖಿಕ ಪರಂಪರೆಯಲ್ಲಿ ದಟ್ಟವಾಗಿ ಪ್ರಚಾರಗೊಂಡ ಕಾಲಜ್ಞಾನ ಕೊರವಂಜಿ ಸ್ವರವಚನಗಳು ವ್ಯಾಪಕವಾಗಿ ಜನಸಮುದಾಯದಲ್ಲಿ ಪ್ರಸಾರವಾಗಿವೆ. ಬಸವಣ್ಣ, ಅಲ್ಲಮಪ್ರಭು, ನೀಲಾಂಬಿಕೆ, ಚನ್ನಬಸವಣ್ಣ, ಕೂಗಿನ ಮಾರಯ್ಯ, ಮಡಿವಾಳ ಮಾಚಯ್ಯ, ಹೊಡೆಹುಲ್ಲು ಬಂಕಯ್ಯ, ಆದಯ್ಯ ಮುಂತಾದವರ ಕಾಲಜ್ಞಾನ ಸಾಹಿತ್ಯವು ಹೆಚ್ಚು ಪ್ರಚಾರವಾಗಿದೆ. ಈ ಕಾಲಜ್ಞಾನ ಸಾಹಿತ್ಯ ಆರಂಭದಲ್ಲಿ ಬಸವಾದಿಗಳಿಂದ ವಚನ ರೂಪದಲ್ಲಿ ಹೇಳಲ್ಪಟ್ಟಿದ್ದು, ನಂತರದ ಕಾಲಘಟ್ಟದಲ್ಲಿ ಇವುಗಳನ್ನಾಧರಿಸಿ ಪದ, ಪದ್ಯ, ಶ್ಲೋಕ, ಸಾಂಗತ್ಯ, ತ್ರಿಪದಿ, ಲಾವಣಿ, ಷಟ್ಟದಿ ಮೊದಲಾದ ದೇಶೀ ಮಟ್ಟುಗಳಲ್ಲಿ ಪಾಠಾಂತರಗೊಂಡಿರುವಂತಿದೆ. ಬಸವಣ್ಣ, ಚೆನ್ನಬಸವಣ್ಣ ಮುಂತಾದವರ ಕಾಲಜ್ಞಾನವು ನಂತರದ ದಿನಗಳಲ್ಲಿ ಶೂನ್ಯ ಸಂಪಾದನೆಗಳ ಮಾದರಿಯಲ್ಲಿ ರೂಪಾಂತರವಾಗಿವೆ. ರಾಗ ತಾಳಗಳ ಜೊತೆಗೆ ಸುದ್ದಿ ಸುದ್ದಿ, ಕೋಲು ಕೋಲು, ಕಣಿಯ ಕೇಳಿರೋ, ಹುಯ್ಯಲ ಕೇಳಿರಣ್ಣ, ಕೊರವಂಜಿ ನಾ ಬಂದೆ, ಉಲಿಯುತ್ತಿದೆ ಪಲ್ಲಿ, ಡಂಗುರ, ಜೋಜೋ ಮುಂತಾದ ಜಾನಪದ ಪಲ್ಲವಿಗಳಿಂದ ಜನಪದಕ್ಕೆ ನಿಕಟವಾಗಿ ಸಂಯೋಜನೆಗೊಂಡಿವೆ. ಚಾರಿತ್ರಿಕ, ಸಾಂಸ್ಕೃತಿಕ, ನೈತಿಕ ದೃಷ್ಟಿಯಿಂದ ಕಾಲಜ್ಞಾನ ಸಾಹಿತ್ಯ ಮಹತ್ವದ ಕೊಡುಗೆಯಾಗಿದೆ. ಹನ್ನೆರಡನೇ ಶತಮಾನದ ಶಿವಶರಣರ ಕ್ರಾಂತಿಯಿಂದ ಪ್ರೇರಣೆಗೊಂಡ ಸಾಂಸ್ಕೃತಿಕ ಧಾರ್ಮಿಕ ಸ್ಥಿತ್ಯಂತರಗಳಲ್ಲಿ ಆಯಾ ಕಾಲದ ಯುಗದಂಬನ್ನು ರೂಪಿಸಿಕೊಂಡು ಜನತೆಯಲ್ಲಿ ಮಹಾಪುರುಷರ ವಾಕ್ಯ ವಿಚಾರವಾಗಿ ಶ್ರದ್ಧೆ ನಂಬಿಕೆಯನ್ನು ಹೆಚ್ಚಿಸಿದೆ. ಅಪಾಯದ ಸಂದರ್ಭದಲ್ಲಿ ಸಮಾಜವನ್ನು ಎಚ್ಚರಿಸುವ ಕಾರ್ಯ ಮಾಡಿದೆ. ಆದರ್ಶಕ್ಕಿಂತ ವಾಸ್ತವತೆಗೆ ಮಹತ್ವ. ಒಂದು. ಬೆಡಗಿನ ರೂಪದಲ್ಲಿ ಲೌಕಿಕ ಸಾದೃಶ್ಯಗಳ ಮೂಲಕ ಕಲ್ಲು ಕೋಳಿ ಕೂಗಿತು, ಇಲಿ ಬೆಕ್ಕು ನುಂಗೀತು. ಎರಡು. ಸಾಂಕೇತಿಕ ರೂಪದಲ್ಲಿ ಎಣ್ಣೆಯಿಲ್ಲದ ದೀಪ ಉರಿದೀತು, ಎಲೆಕ್ಟ್ರಿಕಲ್ ಬಲ್ಬ್, ಗಂಡನಿಲ್ಲದ ಬಾಲೆ ಹಡೆದಾಳು. ಒಂಬತ್ತು. ಅನೈತಿಕತೆ, ಸಿಂಗಲ್ ಪೇರೆಂಟ್, ಕೃತಕ ವಿಧಾನ, ಮೋಡದಲ್ಲಿ ಜನ ನಡೆದಾಡುವರು, ವಿಮಾನ ಪ್ರಯಾಣ, ಕೆಂಡದ ಮಳೆ ಸುರಿದೀತು, ಪ್ರಕೃತಿ ವಿಕೋಪ, ಉಲ್ಕಾಪಾತ, ಬಾಂಬ್ ದಾಳಿ ಇತ್ಯಾದಿ ಹೇಳಿಕೆಗಳಿರುತ್ತವೆ.
ಐತಿಹ್ಯ, ಪುರಾಣ, ನಂಬಿಕೆ, ಸಂಪ್ರದಾಯಗಳಿಂದ ಕೂಡಿದ ಕಾಲಜ್ಞಾನ ಸಾಹಿತ್ಯವನ್ನು ವೀರಶೈವರ ಕೈಫಿಯತ್ತುಗಳು ಎಂದು ಡಾ. ವಿ. ಶಿವಾನಂದ ಕರೆದಿದ್ದಾರೆ. ಹದಿನೈದು, ಹದಿನಾರು ಮತ್ತು ಹದಿನೇಳನೇ ಶತಮಾನಗಳಲ್ಲಿ ಕಾಲಜ್ಞಾನ ಸಾಹಿತ್ಯ ವ್ಯಾಪಕವಾಗಿ ಬೆಳೆಯಿತು. ಹಂಪೆ, ಕೊಡೇಕಲ್ಲು, ತಿಂತಿಣಿಗಲ್ಲು ಕಾಲಜ್ಞಾನ ಸಾಹಿತ್ಯದ ಪ್ರಮುಖ ಪ್ರಸಾರ ಕೇಂದ್ರಗಳಾಗಿದ್ದು ಕ್ರಮವಾಗಿ ಎಮ್ಮೆಬಸವ, ಕೊಡೇಕಲ್ಲು ಬಸವ, ತಿಂತಿಣಿ ಮೋನಪ್ಪಯ್ಯ ಈ ಕೇಂದ್ರಗಳ ಪ್ರಧಾನ ನಾಯಕರಾಗಿದ್ದಾರೆ. ಕಲ್ಯಾಣದ ಬಿಜ್ಜಳನ ವಧೆ, ಹೊಯ್ಸಳ ಪಟ್ಟಾಧಿಕಾರ, ಕಮ್ಮಟದುಗ್ಗಿ ಕಂಪಿಲರಾಯ, ರಾಮನಾಥನ ವಿಜಯ, ಮುಸ್ಲಿಂ ಆಳ್ವಿಕೆ, ವಿಜಯನಗರದ ಅವನತಿ, ನೂರ ಒಂದು ವಿರಕ್ತರಿಗೆ ಪ್ರೌಢದೇವರಾಯ ಆಶ್ರಯ ನೀಡಿದ್ದು, ನಂಜರಾಜ ಮುಂತಾದವರು ವೀರಶೈವ ಮಠ ಮಾನ್ಯಗಳ ನಿರ್ಮಾಣ ಮಾಡಿದ್ದು, ಧಾರ್ಮಿಕ ಹತ್ಯಾಕಾಂಡ, ಹರಳಯ್ಯ, ಮಧುವರಸರ ಎಳೆಹೂಟೆ ಪ್ರಸಂಗ, ತುರುಕರಿಂದ ಕಲ್ಯಾಣ ಕೆಟ್ಟು ಕಲಬುರ್ಗಿ ನಿರ್ಮಾಣ, ವೀರಶೈವ, ಜೈನ, ವೈಷ್ಣವ ಮತಾಂತರಗಳು, ರಾಜಕೀಯ, ಸಾಮಾಜಿಕ, ನೈತಿಕ ಅಧಪತನ ಇಂಥ ಹಲವಾರು ವಿಚಾರಗಳು ಚಿತ್ರಿತವಾಗಿವೆ. ಹದಿನೇಳನೇ ಶತಮಾನದ ನಂತರ ಆರೂಢ, ಸೂಫಿ, ಸಿದ್ಧ, ಅನುಭಾವ ಪಂಥಗಳ ತತ್ವಪದಕಾರರಲ್ಲೂ ಸಾಂಕೇತಿಕ ಬೆಡಗಿನ ರೂಪದ ಕಾಲಜ್ಞಾನ ಕಾಣಿಸಿಕೊಂಡಿದೆ. ಶಿಶುನಾಳ ಶರೀಫರು, ಕಡಕೋಳ ಮಡಿವಾಳಪ್ಪ, ಸಾರವಾಡ ಚಿಕ್ಕಪ್ಪಯ್ಯ ಇತ್ಯಾದಿ. ಆಂಧ್ರದ ಮೊತ್ಲೂರಿ ವೀರಬ್ರಹ್ಮಂದ್ರ, ಚಿಕ್ಕಬಳ್ಳಾಪುರದ ಕೈವಾರ ಕ್ಷೇತ್ರ ಯೋಗಿ ನಾರಾಯಣರ ಕಾಲಜ್ಞಾನಗಳು ತೆಲುಗಿನಲ್ಲಿವೆ. ವಿಜಯನಗರ ಜಿಲ್ಲೆ ಮೈಲಾರ ಕ್ಷೇತ್ರದ ಕಾರಣಿಕ, ಹಾಸನ ಜಿಲ್ಲೆಯ ಕೋಡಿಹಳ್ಳಿ ಶ್ರೀಗಳ ಕಾಲಜ್ಞಾನದ ನುಡಿಗಳು ಪ್ರಸಿದ್ಧವಾಗಿವೆ. ಶಿವಮೊಗ್ಗ ಜಿಲ್ಲೆಯ ಗೋಣಿಬೀಡು ಶೀಲಸಂಪಾದನಾ ಮಠದ ಕಾಲಜ್ಞಾನ ನುಡಿಗಳು ನಂಬಿಕೆ ಗಳಿಸಿವೆ. ಅರಬ್ಬಿ ಭಾಷೆಯ ಕಾಲಜ್ಞಾನ ಕೃತಿಗಳು ಕಯಾಮತ್ ಎನಿಸಿಕೊಂಡಿವೆ. ಪ್ರಾಚೀನ ರಷ್ಯಾದಲ್ಲಿ ಕಾಲಜ್ಞಾನಗಳಿಗೆ ಓರಕಲ್ ಎನ್ನುತ್ತಾರೆ. ಗ್ರೀಕ್, ಚೈನಾ, ಅರಬಸ್ತಾನಗಳಲ್ಲೂ ಕಾಲಜ್ಞಾನ ಉಲ್ಲೇಖವಾಗಿವೆ. ನಾಸ್ಟ್ರಾಡಾಮಸ್ನ ಭವಿಷ್ಯವಾಣಿಗಳು ಪ್ರಸಿದ್ಧಿ ಪಡೆದಿವೆ. ಈ ಹಿನ್ನೆಲೆಯಲ್ಲಿ ಎಮ್ಮೆಬಸವನ ಕಾಲಜ್ಞಾನ ರಚನೆಯನ್ನು ಅಭ್ಯಸಿಸಬಹುದು.